ಉಗ್ರ ಪೋಷಣೆಯ Pakistan ಇದೀಗ ಸಂಕಷ್ಟಕ್ಕೆ ಸಿಲುಕಿದೆ. ಅಸಮರ್ಥ ನಾಯಕತ್ವ, ಆರ್ಥಿಕ ಸುಧಾರಣೆ ಕ್ರಮಗಳ ಕೊರತೆಯಿಂದಾಗಿ ದಿವಾಳಿಯಾಗಿದೆ. ಹಾಗಾಗಿ ಹಣಕ್ಕಾಗಿ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಎದುರು ಭಿಕ್ಷಾ ಪಾತ್ರೆ ಹಿಡಿದು ನಿಂತಿದೆ. ಇಂತಹ ಪಾಕಿಸ್ತಾನಕ್ಕೆ ಈಗ ಅದೃಷ್ಟ ಖುಲಾಯಿಸಿದೆ. ಹೌದು, ಪಾಕಿಸ್ತಾನದಲ್ಲಿ ಸುಮಾರು 80,000 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಇರುವ ನಿಕ್ಷೇಪ ಪತ್ತೆಯಾಗಿದೆ. ಹೌದು, ಪಂಜಾಬ್ ಪ್ರಾಂತ್ಯದ ಅಟೋಕ್ ಜಿಲ್ಲೆಯ ಸಿಂಧೂ ನದಿಯ ಬಳಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. Pakistan ಸರ್ಕಾರ ನಿಯೋಜನೆ ಮಾಡಿದ ತಜ್ಞರ ತಂಡವು ಸಿಂಧೂ ನದಿಯ ತಟದಲ್ಲಿ ಬೃಹತ್ ಚಿನ್ನದ ನಿಕ್ಷೇಪವನ್ನ ಪತ್ತೆ ಹಚ್ಚಿದ್ದಾರೆ. ಸುಮಾರು 80,000 ಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನ ನಿಕ್ಷೇಪದಿಂದ ಉತ್ಖನನ ಮಾಡಬಹುದು ಅಂತ ತಜ್ಞರು ತಿಳಿಸಿದ್ದಾರೆ. ಇದರಿಂದಾಗಿ ಹಣಕಾಸು ದುಸ್ಥಿತಿಯಲ್ಲಿರುವ ಪಾಕಿಸ್ತಾನಕ್ಕೆ ಮರುಭೂಮಿಯಲ್ಲಿ ಓಯಸಿಸ್ ಸಿಕ್ಕಂತಾಗಿದೆ. ಪಾಕಿಸ್ತಾನದ ನ್ಯಾಷನಲ್ ಎಂಜಿನಿಯರಿಂಗ್ ಸರ್ವಿಸ್ ಟೀಮ್ ತಜ್ಞರು ಪಂಜಾಬ್ ಪ್ರಾಂತ್ಯದಲ್ಲಿ ಚಿನ್ನದ ನಿಕ್ಷೇಪವನ್ನ ಪತ್ತೆ ಹಚ್ಚಿದ್ದಾರೆ ಅಂತ ಪಾಕಿಸ್ತಾನದ ಡಾನ್ ಮಾಧ್ಯಮ ಸಂಸ್ಥೆಯು ವರದಿ ಮಾಡಿದೆ. ಈಗ ಬೃಹತ್ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಶೀಘ್ರದಲ್ಲಿಯೇ ಉತ್ಖನನ ಮಾಡಲು ಬೃಹತ್ ಕಂಪನಿಗಳಿಗೆ ಗುತ್ತಿಗೆ ನೀಡಲಾಗುತ್ತೆ ಅಂತ ಟೀಮ್ ಮುಖ್ಯಸ್ಥ ಜರ್ಘಾಮ್ ಇಶಾಕ್ ಖಾನ್ ಮಾಹಿತಿಯನ್ನ ನೀಡಿದ್ದಾರೆ. ಪಾಕಿಸ್ತಾನವು ಸಾಲದ ಸುಳಿಗೆ ಸಿಲುಕಿದ ಕಾರಣ ಚಿನ್ನದ ಮೀಸಲು ಪ್ರಮಾಣ ಭಾರೀ ಕುಸಿದಿದೆ. 2024ರ ಮಾಹಿತಿ ಪ್ರಕಾರ ಪಾಕಿಸ್ತಾನದ ಚಿನ್ನದ ಮೀಸಲು ಮೊತ್ತವು ಸುಮಾರು 45,000 ಕೋಟಿ ರೂಪಾಯಿ ಅಂತ ತಿಳಿದು ಬಂದಿದೆ. ಈಗ ಚಿನ್ನದ ಮೀಸಲಿಗಿಂತ ದುಪ್ಪಟ್ಟು ಮೊತ್ತದ ನಿಕ್ಷೇಪ ಪತ್ತೆಯಾಗಿರೋದು Pakistan ಸರ್ಕಾರ ನಿಟ್ಟುಸಿರು ಬಿಡುವಂತೆ ಮಾಡಿದೆ ಅಂತ ತಿಳಿದು ಬಂದಿದೆ.